ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಆತನನ್ನು ಕಂಡ್ರೆ ನಿಮಗೆ ಇಷ್ಟ, ಆದರೆ ಅವನಿಗೆ ಹೇಳುವುದು ಹೇಗೆ? ಈ ಸ್ಟೋರಿ ನಿಮಗೆ ಫುಲ್ಲು ಕೇಳಿದ್ರೆ ಅರ್ಥ ಆಗುತ್ತೆ. ಯುವಕರು ಸ್ವಾಭಾವಿಕವಾಗಿಯೇ ಯುವತಿಯರತ್ತ ಆಕರ್ಷಿತರಾಗುತ್ತಾರೆ. ನೀವು ಇಷ್ಟಪಡುತ್ತಿರುವ ಯುವಕ ನಿಮ್ಮನ್ನು ಇಷ್ಟಪಡುವಂತನಾಗುವುದು ಅಷ್ಟು ಸುಲಭವಲ್ಲ. ಆದರೆ ಈ 6 ಕ್ರಮಗಳನ್ನು ಅನುಸರಿಸದೆ ಅಷ್ಟು ಕಷ್ಟವೂ ಅಲ್ಲ. ಯುವಕರ ಗಮನ ಸೆಳೆಯಲು ಯುವತಿಯರು ಹೆಚ್ಚು ಕಷ್ಟಪಡಬೇಕಾದ್ರೇನು ಏನೂ ಇಲ್ಲ, ಸುಮ್ಮನೆ ನಕ್ಕರಾಯ್ತು ಅಷ್ಟೇ. ಆದರೆ ಇದನ್ನು ನಿಜವಾದ ಆಕರ್ಷಣೆಯಲ್ಲ. ಅಷ್ಟಕ್ಕೂ ಯುವಕನೊಬ್ಬರನ್ನು ನೀವು ಇಷ್ಟಪಡುತ್ತಿದ್ದರೆ ಆತನ ಗಮನ ಸೆಳೆಯಲು ನೀವು ಈಗಾಗಲೇ ಕೆಲವು ತಂತ್ರಗಳನ್ನು ಅನುಸರಿಸುತ್ತಿರಬಹುದು. ಸಾಮಾನ್ಯವಾಗಿ ಯುವಕರು ಜನಪ್ರಿಯ ತಮಾಷೆಯನ್ನು ಇಷ್ಟಪಡುವ ಹುಡುಗಾಟದ ಯುವತಿಯರತ್ತ ಪ್ರಥಮವಾಗಿ ಆಕರ್ಷಿತರಾಗಿರುತ್ತಾರೆ. ಆತನ ಗಮನ ಸೆಳೆಯಲು ಕೂಡಿನೋಟ, ಯಾವುದೋ ನೆಪ ಹೇಳಿ ಮಾತನಾಡಲು ಪ್ರಯತ್ನಿಸುವುದು ಮೊದಲಾದ ಪ್ರಯತ್ನಗಳನ್ನು ಆತನ ಗಮನ ನಿಮ್ಮತ್ತ ಹರಿಯಲು ಸಾಧ್ಯವಾಗಬಹುದೇ ಹೊರತು ಆತ ಇಷ್ಟರಿಂದಲೇ ನಿಮ್ಮನ್ನು ಇಷ್ಟಪಡಲು ಸಾಧ್ಯವಿಲ್ಲ. ಆದರೆ ಈ ಕೆಳಗೆ ವಿವರಿಸಿದ ಕೆಲವು ತಂತ್ರಗಳನ್ನು ಆತ ನಿಮ್ಮ ಸುತ್ತಮುತ್ತಲಿದ್ದಾಗ ಬಳಸಿದರೆ ಶೀಘ್ರವೇ ಆತ ನಿಮ್ಮತ್ತ ಆಕರ್ಷಿತನಾಗುವುದು ಮಾತ್ರವಲ್ಲದ ನಿಮ್ಮನ್ನು ಇಷ್ಟಪಡಲು ತೊಡಗಬಹುದು. ಬನ್ನಿ, ಈ 6 ತಂತ್ರಗಳನ್ನು ನಾನು ಹೇಳುತ್ತೀನಿ, ನೀವು ಚೆನ್ನಾಗಿ ಕೇಳಿ. ಮುಂದಿನ ಬಾರಿ ನೀವು ಆತನೊಂದಿಗೆ ಮಾತನಾಡುವಾಗ ಆದಷ್ಟು ಮೆಟ್ಟಗೆ ನಗುವನ್ನು ಪ್ರಕಟಿಸಿ. ಆತನ ಜೊತೆಗಳಿಗೆ ನಗುವುದು ಸ್ಪಷ್ಟ ಕಾರಣವಿಲ್ಲದೆ ಇದ್ದರೂ ನಗಲು ಕಾರಣಗಳನ್ನು ಹುಡುಕಿ ನಗಬೇಕು. ಹಾಗೂ ಆತನ ಬಗ್ಗೆ ಇರುವ ಆಕರ್ಷಣೆಯನ್ನು ನಿಮ್ಮ ಕಣ್ಣಿನ ಹೊಳಪಿನ ಮೂಲಕ ಪ್ರಕಟಿಸುತ್ತದೆ. ಅಷ್ಟಕ್ಕೂ ಆತ ಬಳಿ ಇದ್ದಾಗ ನೀವು ಸಂತೋಷವಾಗಿದ್ದರೆ ನಿಮ್ಮ ಕಣ್ಣುಗಳನ್ನು ಅದು ತಾನಾಗಿಯೇ ಪ್ರಕಟಗೊಳ್ಳುತ್ತದೆ. ವಾಸ್ತವತೆಂದರೆ ಹೆಣ್ಣಿನ ನಗುವಿನ ಸೋಲದ ಗಂಡೇ ಈ ಜಗತ್ತಿನಲ್ಲೇ ಇಲ್ಲ. ಪುರುಷರು ನಗುಮೋಗದ ಮಹಿಳೆಯನ್ನೇ ಅಪೇಕ್ಷಿಸುತ್ತಾರೆ. ಹಾಗೂ ನಗುಮೊಗದ ಮಹಿಳೆ ತನ್ನ ಮುಖದಲ್ಲಿ ಆತ್ಮವಿಶ್ವಾಸವನ್ನು ಪ್ರಕಟಿಸುತ್ತಾಳೆ. ಹೀಗೆ ನೀವು ಆತನತ್ತ ನಕ್ಕರೆ ಆತನು ಮನದಲ್ಲಿ ನಿಮ್ಮ ಬಗ್ಗೆ ಭಾವುಕ ಚಿಂತನೆಗಳನ್ನು ಮೂಡುವುದು ಸಹಜ. ಆತ ಯಾವ ಬಗ್ಗೆ ಚಿಂತಿಸುತ್ತಿದ್ದಾನೆಯೋ ಅದಕ್ಕೆ ಹೆಚ್ಚು ಗಮನ ನೀಡದಿರಿ. ಸಹಜವಾಗಿಯೇ ನಾವು ಪ್ರೀತಿಸುವ ವ್ಯಕ್ತಿಗಳಿಗೆ ನಾವು ಅವರಿಗೆ ಇಷ್ಟವಾಗದ ವಿಷಯಗಳನ್ನು ಹೇಳಲು ಹೋಗುವುದಿಲ್ಲ. ನೀವು ಹೇಳುತ್ತಿರುವ ವಿಷಯಗಳು ಆತನಿಗೆ ಬೇಜಾರ ಮೂಡಿಸಬಹುದು.
ಆದರೆ ನಿಮ್ಮ ತಿಳುವಳಿಕೆಯಂತೆ ನೀವು ಇದನ್ನು ಗಮನಿಸಬಾರದು. ನೀವು ಆತನೊಂದಿಗೆ ಮಾತನಾಡುವಾಗ ಉಲ್ಲಸಿತರಾಗಿದ್ದರೂ ಆದಷ್ಟು ಮಟ್ಟಿಗೆ ನಿರಾಳರಾಗಿ ಇರಬೇಕನಿಸಿದರೆ ಆತ ಏನೇನು ಯೋಚಿಸುತ್ತಿದ್ದಾನೆ ಎಂಬುದನ್ನು ಚಿಂತಿಸದಿರಿ. ಒಂದು ವೇಳೆ ಆತನಿಗೆ ನಿಮ್ಮ ಇರುವಿಕೆ ಇಷ್ಟವಾಗದಿದ್ದರೆ ಆತ ತನ್ನ ಆಯ್ಕೆಯ ವಿಷಯಗಳನ್ನು ಬಿಟ್ಟು ನಿಮ್ಮ ಇಷ್ಟದ ವಿಷಯವನ್ನೇ ಚರ್ಚಿಸಲು ತೊಡಗುತ್ತಾನೆ ಮತ್ತು ನೀವು ಹೇಳುವ ಎಲ್ಲ ಮಾತುಗಳನ್ನು ಹೇಳುತ್ತಾನೆ. ಮುಗ್ಧರಾಗಿ ಮತ್ತು ವಿನಯಶೀಲರಾಗಿ. ಯುಗಗಳಿಂದಲೂ ಮಹಿಳೆಯರು ವೀರ ಪುರುಷರನ್ನು ಇಷ್ಟಪಡುತ್ತಾರೆ. ಸ್ವಯಂವರ ಪದ್ಧತಿ ನೆನಪಾಗುತ್ತಿದೆಯೇ? ಹಾಗೂ ಪುರುಷರಿಗೆ ಮುಗ್ಧ ಮತ್ತು ವಿನಯಶೀಲ ಮಹಿಳೆಯರೇ ಇಷ್ಟವಾಗುತ್ತಾರೆ.
ಫ್ರೆಂಡ್ಸ್, ಈ ಸ್ಟೋರಿ ಕೇಳಿದ್ರಲ್ಲ, ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.